ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಗೆ, ಗುರುವಚನ ಪರಾಮುಖಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಬರು ಶಠಗನ ಭಕ್ತಿ ದಿಟವೆಂದು ನಂಬಲು ಬೇಡ. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತ್ತು ಕಾಣ ರಾಮನಾಥ. ಭಕ್ತಿ ಮತ್ತು ಭಕ್ತ ಹೇಗಿರಬೇಕು ಮತ್ತು ಹೇಗಿರಬಾರ್ದು ಅನ್ನುವಂಥ ವಿಚಾರ ದಾಸಿಮಯ್ಯನವರ ಈ ವಚನದ ಮೂರು ಸಾಲುಗಳಲ್ಲಿ ಅಡಕವಾಗಿದೆ. ಭಕ್ತಿ ತೋರಿಕೆ ಅಲ್ಲ, ಅದು ಸತ್ಯ ಮತ್ತು ಶುದ್ಧವಾಗಿರಬೇಕು. ಹಾಗಿರಬೇಕು ಅಂದರೆ ಆ ಭಕ್ತಿಯನ್ನು ತನ್ನ ಬದುಕಿನಲ್ಲಿ ಸಾಕಾರಗೊಳಿಸಿಕೊಳ್ಳುವಂಥ ವ್ಯಕ್ತಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯನ್ನು ಕಾಯ್ದುಕೊಳ್ಬೇಕು. ಅವನಲ್ಲಿ ಕಪಟ, ಮೋಸ, ವಂಚನೆಗಳಿಗೆ ಅವಕಾಶ ಇರಬಾರ್ದು. ತನ್ನನ್ನು ತಾನು ದೇವರಿಗೆ ಸಂಪೂರ್ಣ ಸಮರ್ಪಿಸಿಕೊಳ್ಬೇಕು. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಅನ್ನುವಂಥ ನಿಷ್ಠೆ ಇರಬೇಕು. ಅಂಥ ವ್ಯಕ್ತಿ ಮಾತ್ರ ಭಕ್ತನಾಗಲಿಕ್ಕೆ, ಭಕ್ತಿಯನ್ನು ಮುಂದುವರಿಸಲಿಕ್ಕೆ ಸಾಧ್ಯ. ಆದರೆ ಎಷ್ಟೋ ಜನರು ಭಕ್ತರಂತೆ ನಟಿಸ್ತಾರೆ. ಅಂಥ ನಟನೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಬೆಕ್ಕಿನ ಉದಾಹರಣೆಯನ್ನು ದಾಸಿಮಯ್ಯನವರು ಕೊಟ್ಟಿದ್ದಾರೆ. ಭಕ್ತಿ ಅನ್ನುವಂಥದ್ದು ನಾಟಕದಲ್ಲಿ ವೇಷ ಧರಿಸಿದಂತೆ ಆಗಬಾರ್ದು ಅನ್ನುವಂಥ ಎಚ್ಚರವೂ ಕೂಡ ಬೆಕ್ಕಿನ ನಿದರ್ಶನದಲ್ಲಿ ಇದೆ. ಬರು ಶಟಗನ ಭಕ್ತಿ ದಿಟವೆಂದು ನಂಬಲು ಬೇಡ ಅಂತ ಹೇಳಿ ಇಲ್ಲಿ ಎಚ್ಚರಿಸಿರುವಂಥದ್ದು ಗಮನಾರ್ಹ. ಬರು ಶಟಗ ಅಂದರೆ ಅತೀ ದುಷ್ಟ, ಧೂರ್ತ, ಹೊತ್ತು ಬಂದಂತೆ ಕೊಡೆ ಹಿಡಿಯುವ ಕುತಂತ್ರಿ. ಅಂಥವನ ಭಕ್ತಿಯನ್ನು ಸತ್ಯ ಅಂತ ಹೇಳಿ ನಂಬುವಂಥ ಅಗತ್ಯ ಇಲ್ಲ. ಯಾಕೆ ಅನ್ನೋದಕ್ಕೆ ಮುಂದಿನ ಸಾಲುಗಳಲ್ಲಿ ವಿವರಣೆಯನ್ನು ನೀಡಿದ್ದಾರೆ. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತ್ತು. ಬೆಕ್ಕು ಮನೆಯಲ್ಲೇ ಇರಲಿ, ಮಠದಲ್ಲೇ ಇರಲಿ, ಅಥವಾ ಹೊರಗೆಲ್ಲೋ ಓಡಾಡ್ತಾ ಇರಲಿ, ಅದರ ಗುಣ ಸ್ವಭಾವಗಳೇನೂ ಬದಲಾಗೋದಿಲ್ಲ. ಮಠದಲ್ಲಿ ಸಾಕಿದಂಥ ಬೆಕ್ಕಿಗೆ ಹಾಲು ಇತ್ಯಾದಿ ಸಾತ್ವಿಕ ಆಹಾರವನ್ನೇ ಕೊಡ್ತಾರೆ ಅಂತ ಅದೇನಾದರೂ ಸಾಧುಗಳಂತೆ ಸಾತ್ವಿಕ ಜೀವನ ನಡೆಸಲಿಕ್ಕೆ ಸಾಧ್ಯವಾ?
ಮಠದೊಳಗೆ ಇಲಿಯನ್ನು ಕಾಣುತ್ತಲೇ ಠಣ್ಣನೆ ಹಾರಿ ಆ ಇಲಿಯನ್ನು ಹಿಡಿದು ಕಬಳಿಸುತ್ತೆ. ಕೆಲವು ಭಕ್ತರು ಇಲಿಯಂತೆ ವೇಷಧಾರಿಗಳಾಗಿರೋದೇ ಹೆಚ್ಚು. ಅವರು ನಿತ್ಯ ಸ್ನಾನ ಮಾಡಬಹುದು, ಹಣೆಗೆ ವಿಭೂತಿ, ಗಂಧ, ಅಡ್ಡ ಉದ್ದ ನಾಮ ಧರಿಸಿರಬಹುದು, ಕೈಯಲ್ಲಿ ಜಪಮಾಲೆ ಹಿಡಿದು ಬಾಯಲ್ಲಿ ಮಂತ್ರ ಪಠಣ ಮಾಡ್ತಾ ಇರಬಹುದು. ಆದರೆ ಮನಸ್ಸು ಬೆಕ್ಕಿನಂತೆ ಇದ್ದರೆ ಅಂಥವರ ಭಕ್ತಿಯನ್ನು ದಿಟ ಅಂತ ಹೇಳಿ ನಂಬೋದಾದರೂ ಹೇಗೆ? ಮನದಲ್ಲಿ ದುಷ್ಟತನ ತುಂಬಿಕೊಂಡು ಬಾಹ್ಯವಾಗಿ ಸದ್ಭಕ್ತನ ವೇಷ ಧರಿಸಿದರೆ ಭಕ್ತನಾಗಲಿಕ್ಕೆ, ಭಕ್ತಿವಂತ ಎನ್ನಲಿಕ್ಕೆ ಸಾಧ್ಯ ಇಲ್ಲ. ಭಕ್ತಿ ಕೇವಲ ಬಾಹ್ಯಾಡಂಬರದ ತೋರಿಕೆ ಅಲ್ಲ. ಭಕ್ತನ ಲಕ್ಷಣ ಅಂದರೆ ಸಕಲ ಜೀವಾತ್ಮರಿಗೆ ಒಳಿತು ಬಯಸುವಂಥದ್ದು, ಮನುಷ್ಯರಂತೆ ಎಲ್ಲ ಜೀವರಾಶಿಯನ್ನು ಪ್ರೀತಿಸುವಂಥದ್ದು, ಎಂಥ ಸಂದರ್ಭ ಬಂದರೂ ಸುಳ್ಳು ಹೇಳದೇ ಇರುವಂಥದ್ದು, ಬದುಕಿನಲ್ಲಿ ಬದ್ಧತೆಯನ್ನು ಕಾಯ್ದುಕೊಳ್ಳುವಂಥದ್ದು, ನಡೆ ನುಡಿ ಒಂದಾಗಿರುವಂಥದ್ದು. ಹೀಗೆ ಇರದೆ ವೇಷ ಮಾತ್ರ ಭಕ್ತನದಾಗಿ ಸಂದರ್ಭಾನುಸಾರ ದುಷ್ಟತನ, ದುರ್ವ್ಯವಹಾರ ಮಾಡ್ತಾ ಇದ್ದರೆ, ನಂಬಿಸಿ ಕುತ್ತಿಗೆ ಕೊಯ್ಯುವಂಥ ಕುಕೃತ್ಯ ಮಾಡ್ತಾ ಇದ್ದರೆ ಅವನು ಹೇಗೆ ಭಕ್ತನಾಗಬಲ್ಲ? ವ್ಯಕ್ತಿ ಮನೆಯಲ್ಲೇ ಇರಲಿ, ಮಠದಲ್ಲೇ ಇರಲಿ, ಅವನ ಬದುಕು ಸಾತ್ವಿಕತೆಯಿಂದ ಕೂಡಿರಬೇಕು. ಭಕ್ತಿ ಅಂದರೆ ಪರಮ ಪ್ರೇಮ. ಭಕ್ತನ ಲಕ್ಷಣ ಕೂಡ ಪರಮ ಪ್ರೇಮವೇ ಆಗಿರಬೇಕು. ಅಂದರೆ ಆತ ದ್ವೇಷ, ಅಸೂಯೆ, ಮತ್ಸರ ಇಂಥ ದುರ್ಗುಣಗಳಿಂದ ದೂರ ಇರಬೇಕು. ಪ್ರೀತಿ, ನೀತಿ, ದಯೆ ಇಂಥ ಗುಣಗಳನ್ನು ಬದುಕಿನ ಅವಿಭಾಜ್ಯ ಅಂಗಗಳನ್ನಾಗಿ ಮಾಡಿಕೊಂಡಿರಬೇಕು. ಅವನ ಬದುಕು ಪಾರದರ್ಶಕವಾಗಿರಬೇಕು, ಒಳ ಹೊರಗೆ ಒಂದಾಗಿರಬೇಕು. ನಡೆದಂತೆ ನುಡಿ, ನುಡಿದಂತೆ ನಡೆ ಇರಬೇಕು. ಅಂಥವನು ಮನೆಯಲ್ಲಿ, ಮಠದಲ್ಲಿ, ವ್ಯಾವಹಾರಿಕ ಪ್ರಪಂಚದಲ್ಲಿ ಹೀಗೆ ಎಲ್ಲೇ ಇದ್ದರೂ ತನ್ನ ಗುಣ ಸ್ವಭಾವಗಳನ್ನು ಗೋಸುಂಬೆಯ ರೀತಿಯಲ್ಲಿ ಖಂಡಿತ ಆತ ಬದಲಾಯಿಸಿಕೊಳ್ಳೋದಿಲ್ಲ. ಅವನಿಗೆ ಒಂದು ಬದ್ಧತೆ ಇರುತ್ತೆ. ನ್ಯಾಯ ನಿಷ್ಠುರಿಯಾಗಿ ನ್ಯಾಯನಿಷ್ಠುರಿಯಾಗಿ ವರ್ತಿಸ್ತಾನೆ. ಉರಿ ಬರಲಿ ಸಿರಿ ಬರಲಿ ಯಾವುದಕ್ಕೂ ಅಂಜದೆ ಆದರ್ಶದ ದಾರಿಯಲ್ಲೇ ಹೆಜ್ಜೆ ಹಾಕ್ತಾನೆ. ಇದು ಒಬ್ಬ ಗೃಹಸ್ಥ ಮತ್ತು ಒಬ್ಬ ಸನ್ಯಾಸಿಗೂ ಅನ್ವಯಿಸುವಂಥ ಮಾತು. ದುಷ್ಟತನ ಇದ್ದರೆ ಆತ ಮನೆಯಲ್ಲಿದ್ರೇನು ಮಠದಲ್ಲಿದ್ರೇನು ಆತ ತನ್ನ ಗುಣ ಸ್ವಭಾವಗಳನ್ನು ಬದಲಾಯಿಸಿಕೊಳ್ಳೋದಿಲ್ಲ. ಮಠದೊಳಗಡೆ ಬೆಕ್ಕು ಅನ್ನುವಂಥ ಪದವನ್ನು ಬಳಸುವಲ್ಲಿ ಬಹುಶಃ ದಾಸಿಮಯ್ಯನವರು ಆ ಮಠದಲ್ಲಿರುವ ಸ್ವಾಮಿಗಳ ಗುಣ ಸ್ವಭಾವ ಗಮನಿಸಿಯೇ ಹೇಳಿರಬೇಕು. ಎಷ್ಟೋ ಜನರು ಕಾವಿ ಧರಿಸಿ ಸ್ವಾಮಿ ಅನ್ನುವಂಥ ಗೌರವವನ್ನು ಪಡೆದು ಮಠದಲ್ಲಿದ್ದರೂ ಕೂಡ ಮನಸ್ಸಿಗೆ ಕಾವಿಯನ್ನು ಧರಿಸಿಕೊಂಡಿರೋದಿಲ್ಲ. ಅಂದರೆ ಪ್ರಾಪಂಚಿಕ ವಿಷಯ ವಾಸನೆಗಳಿಂದ ಮುಕ್ತರಾಗಿರೋದಿಲ್ಲ. ಮಠ ಮತ್ತು ಕಾವಿಯನ್ನೇ ತಮ್ಮ ಕಾಮನೆಗಳ ತೃಪ್ತಿಗಾಗಿ ದುರ್ಬಳಕೆ ಮಾಡಿಕೊಳ್ತಾರೆ. ಅವರು ಮಠದೊಳಗಿನ ಬೆಕ್ಕಿದ್ದ ಹಾಗೆ. ಬೆಕ್ಕಿನ ಸ್ವಭಾವ ಹೇಗೆ ಎಲ್ಲಿದ್ದರೂ ಬದಲಾಗೋದಿಲ್ವೋ ಹಾಗೆ ಕೆಲವರು ಮಠದಲ್ಲಿರಲಿ ಮನೆಯಲ್ಲಿರಲಿ ತಮ್ಮ ಮೂಲ ದುಷ್ಟತನ, ದುರ್ವರ್ತನೆ, ದುರಾಚಾರಗಳಿಂದ ಮುಕ್ತರಾಗೋದಿಲ್ಲ. ಆದರೆ ತಾವು ಸ್ವಾಮಿಗಳು, ಭಕ್ತರು ಅನ್ನುವಂಥ ವೇಷ ಧರಿಸಿ ಮೋಸದ ಜೀವನವನ್ನು ನಡೆಸ್ತಾ ಇರ್ತಾರೆ. ಈ ನೆಲೆಯಲ್ಲಿ ಮನುಷ್ಯ ಕೇವಲ ತನ್ನ ವೇಷದಿಂದ ಭಕ್ತನಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ದಾಸಿಮಯ್ಯನವರು ವಚನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ನಿಜವಾದ ಭಕ್ತ ಬೆಕ್ಕಿನಂತೆ ಇರದೆ ಸದ್ಗುಣ, ಸದ್ವರ್ತನೆ, ಸದ್ವಿಚಾರ, ಸಚ್ಚಾರಿತ್ರ್ಯ, ಸದ್ಭಾವನೆ ಇಂಥ ಆದರ್ಶ ಗುಣಗಳನ್ನು ತನ್ನ ಬದುಕಿನ ಬಂಡವಾಳವಾಗಿ ಮಾಡಿಕೊಳ್ಬೇಕು. ದುಷ್ಟತನದಿಂದ ಹೊರಬರಬೇಕು. ಭೋಗ ಜೀವನವನ್ನು ಬಿಟ್ಟು ಯೋಗ ಜೀವನಕ್ಕೆ ಅಂಟಿಕೊಳ್ಬೇಕು. ಆಗ ಮಾತ್ರ ಆತ ಭಕ್ತಿ ಭಂಡಾರಿ ಬಸವಣ್ಣವರಂತೆ ಆಗ್ಲಿಕ್ಕೆ ಸಾಧ್ಯ. ಭಕ್ತಿಯ ಆಚರಣೆ ಅಷ್ಟು ಸುಲಭ ಅಲ್ಲ ಅನ್ನೋದನ್ನು ಬಸವಣ್ಣವರೇ ತಮ್ಮ ಹಲವಾರು ವಚನಗಳಲ್ಲಿ ಪ್ರಸ್ತಾಪಿಸಿದ್ದಾರೆ. ಭಕ್ತಿ ಎಂಬುದ ಮಾಡಬಾರದು, ಕರಗಸದಂತೆ ಹೋಗುತ್ತಾ ಕೊರೆದು ಬರುತ್ತಾ ಕೊಯ್ಯುವುದು ಅಂತ ಹೇಳಿದ್ದಾರೆ. ಮನುಷ್ಯ ಭಕ್ತನಾಗಲಿಕ್ಕೆ ಬೇಕಾದ ಬದ್ಧತೆ ಅಂದರೆ ಒಳ ಹೊರಗೆ ಒಂದಾದ ನಿಷ್ಕಲ್ಮಶ ಹೃದಯವಂತಿಕೆ ಮತ್ತು ಪರಮ ಪ್ರೇಮ, ನಡೆನುಡಿಯ ಶುದ್ಧಿ, ನಿರ್ಮಲ ಮನಸ್ಸು, ಸಕಲ ಜೀವಾತ್ಮರಿಗೆ ಒಳಿತು ಬಯಸುವಂತಹ ಗುಣ. ಅದನ್ನೇ ಬಸವಣ್ಣವರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಹೇಳಿರೋದು. ಭಕ್ತಿ ತೋರಿಕೆಯದಾಗದೆ ಸಹಜ ಇರುವಿಕೆಯಿಂದ ಆಗಬೇಕು ಅನ್ನೋದನ್ನು ದಾಸಿಮಯ್ಯನವರು ಪರಿಣಾಮಕಾರಿಯಾಗಿ ಈ ವಚನದಲ್ಲಿ ಹೇಳಿದ್ದಾರೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.